Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳನ್ನು, ದಿನಾಂಕ ಜನವರಿ 2ನೇ ತಾರೀಕು 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ನೆಲಗಡಲೆ ಬೆಲೆಗಳನ್ನು. ಇಲ್ಲಿ ದಿನಾಂಕ ಬಂದು 2 ಜನವರಿ 20. ಕುಷ್ಟಗಿ ಕೃಷಿ ಮಾರ್ಕೆಟಲ್ಲಿ ನಾವು ನೋಡಿದರೆ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ ಬಂದು 4609, ಗರಿಷ್ಠ ಬೆಲೆ 7311, ಮಧ್ಯಸ್ಥ ಬೆಲೆ 5485. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ನಾಟಿ ವೆರೈಟಿ ಕನಿಷ್ಠ ಬೆಲೆ 3009, ಗರಿಷ್ಠ ಬೆಲೆ 8229, ಬೆಲೆ 6618. ಕೊಪ್ಪಳ ಕೃಷಿ ಮಾರುಕಟ್ಟೆಯಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 5621, ಗರಿಷ್ಠ ಬೆಲೆ 8819, ಮಧ್ಯಸ್ಥ ಬೆಲೆ 8249. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಶೇಂಗಾ ವೆರೈಟಿ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 5000, ಮಧ್ಯಸ್ಥ ಬೆಲೆ 4750. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಗುಂಗ್ರಿ ವೆರೈಟೀಸ್ ನೆಲಗಡಲೆ ಕನಿಷ್ಠ ಬೆಲೆ, ಎಲ್ಲ ಬೆಲೆ ಬಂದು ಇಲ್ಲಿ 4801 ರೂಪಾಯಿ ಎಂಬುದು ರೇಟು ಹೋಗಿದೆ ಸ್ನೇಹಿತರೆ. ಇಲ್ಲಿ ಗರಿಷ್ಠವಾಗಿ ನೋಡಿದರೆ 8819 ರೂಪಾಯಿ ರೇಟು ಹೋಗಿದೆ ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ. ಇನ್ನು ಯಾದಗಿರಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಶೇಂಗಾ ಕನಿಷ್ಠ ಬೆಲೆ 6209 ರೂಪಾಯಿ, ಗರಿಷ್ಠ ಬೆಲೆ 7729 ರೂಪಾಯಿ, ಮಧ್ಯಸ್ಥ ಬೆಲೆ 7151. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಗುಂಗ್ರಿ ಕನಿಷ್ಠ ಬೆಲೆ 5099, ಗರಿಷ್ಠ ಬೆಲೆ 7399, ಮಧ್ಯಸ್ಥ ಬೆಲೆ 6048. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 2419, ಗರಿಷ್ಠ ಬೆಲೆ 6379, ಮಧ್ಯಸ್ಥ ಬೆಲೆ 5413. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ವೆರೈಟಿ ಕನಿಷ್ಠ ಬೆಲೆ 2215, ಗರಿಷ್ಠ ಬೆಲೆ 6149, ಮಧ್ಯಸ್ಥ ಬೆಲೆ ಸಹ 5139. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ನೋಡ್ತಿದ್ವಿ, ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 2561, ಗರಿಷ್ಠ ಬೆಲೆ 7423, ಮಧ್ಯಸ್ಥ ಬೆಲೆ 5655. ಸ್ನೇಹಿತರೆ, ಇದಿಷ್ಟು ದಿನ ನೆಲಗಡಲೆ ಬೆಲೆಗಳು ದಿನಾಂಕ 2 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.